ಸಾರ್ವಜನಿಕರ ಜೀವದ ಜೊತೆ ಚೆಲ್ಲಾಟ ಆಡ್ತಾ ಇದೆಯಾ ಸರ್ಕಾರ ಅನ್ನೋ ಪ್ರಶ್ನೆ ಕೇಳಬೇಕಾಗಿದೆ. ಯಾಕಂದ್ರೆ ರಾಯಚೂರಿನಲ್ಲಿ ಕಳಪೆ ನಿರ್ಮಾಣ ಹಂತದ ವಸತಿ ನಿಲಯ ಇರುವಂಥದ್ದು. ಸವಳು ಭೂಮಿಯಲ್ಲಿ 4 ಮಹಡಿಯ ಮನೆಗಳಿಗೆ 4 ಅಡಿ ಆಳದ ಬುನಾದಿ. ರಾಜೀವ್ ಗಾಂಧಿ ವಸತಿ ನಿಗಮದ ನಗರ ಪ್ರದೇಶದ ವಸತಿ ಯೋಜನೆ ಇದು. ಹಳ್ಳದ ಸ್ಥಳದಲ್ಲಿ ಮನೆಗಳನ್ನ ನಿರ್ಮಾಣ ಮಾಡಲಾಗ್ತಾ ಇದ್ದು 4 ಅಡಿ ಬುನಾದಿಯಾಗಿದೆ ಅಂತಾನೆ ಹೇಳಬಹುದು. 2020-21 ನಗರಸಭೆ ವ್ಯಾಪ್ತಿಯಲ್ಲಿ ಮಂಜೂರಾಗಿದ್ದಂತಹ ಮನೆಗಳು. ರಾಯಚೂರು ನಗರ ಹೊರವಲಯದ ಏಗನೂರು ಸೀಮಾಂತರದ ಸರ್ವೆ ನಂಬರ್ 201ರಲ್ಲಿ ಈಗ ಸರ್ಕಾರಕ್ಕೆ ಸೇರಿದ 48 ಎಕರೆ ಗುಂಟೆಯ ಸವಳು ಭೂಮಿ ಇದ್ದು ಮೊದಲ ಹಂತದ ಮನೆಗಳು ಕೂಡ ನಿರ್ಮಾಣ ಆಗ್ತಿವೆ. ಇನ್ನು ಮನೆಯಲ್ಲಿ ಗಂಡ ಹೆಂಡತಿ ಬಿಟ್ರೆ ಮಕ್ಕಳಿರೋದಕ್ಕೆ ಯೋಗ್ಯ ಇಲ್ಲ ಅಂತ ಸ್ಥಳೀಯರು ಆರೋಪವನ್ನ ಮಾಡ್ತಿದ್ದಾರೆ. ಸವಳು ಭೂಮಿಯಲ್ಲಿ ಈ ಮನೆಗಳನ್ನ ಕಟ್ಟಲಾಗಿದ್ದು ಬುನಾದಿನೇ ಇಲ್ಲದಂತಾಗಿದೆ. ಕೇವಲ 4 ಅಡಿ ಆಳದ ಬುನಾದಿಯನ್ನ ಹಾಕಲಾಗಿದೆಯಂತೆ. ಹೀಗಾಗಿ ಕಳಪೆ ಮನೆ ನಿರ್ಮಾಣಕ್ಕೆ ಸ್ಥಳೀಯರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಹಳ್ಳದ ಸ್ಥಳದಲ್ಲಿ ಮನೆಗಳನ್ನ ನಿರ್ಮಾಣ ಮಾಡಲಾಗ್ತಾ ಇದೆ ಅಂತ ಈಗ ಸ್ಥಳೀಯರು ಗಂಭೀರವಾದಂತಹ ಆರೋಪವನ್ನ ಮಾಡಿದ್ದು ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ.
ಈ ಒಂದು ಸೀಮಾಂತರದಲ್ಲಿ 2400 ಮನೆಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ಒಂದು ವಿಚಿತ್ರ ಒಂದು ಘಟನೆ ನಾವು ನೋಡ್ತಾ ಇದ್ದೀವಿ. ಯಾಕಂತಂದರೆ ರಾಜ್ಯದಲ್ಲಿ ಎಲ್ಲೂ ನಡೆದಿರಲಿಕ್ಕಿಲ್ಲ ಹಳ್ಳದಲ್ಲಿ ಪಿಲ್ಲರ್ ಆಗ್ತಕ್ಕಂಥ ಮನೆಗಳು. ಇವತ್ತು ರಾಯಚೂರು ನಗರದ ಕ್ಷೇತ್ರದಲ್ಲಿ ಹಳ್ಳದಲ್ಲಿ ಪಿಲ್ಲರ್ ಆಗ್ತಕ್ಕಂಥದ್ದು ಒಂದನೇದು. ಎರಡನೇದು, ಇದು ಸಂಪೂರ್ಣ ಸೌಳು ಜಮೀನು. ನೀವು ಎಷ್ಟೇ ಆಳದಲ್ಲಿ ಹೋದರೂ ಕೂಡ ಇಲ್ಲಿ ನಿಮಗೆ ಗಟ್ಟಿ ಜಮೀನು ಬರಲಿಕ್ಕೆ ಸಾಧ್ಯನೇ ಇಲ್ಲ. ಅಂತಲ್ಲಿ ಪಿಲ್ಲರ್ ಹಾಕಿರ್ತಕ್ಕಂಥದ್ದು ಎರಡನೇದು. ಮೂರನೇದು, ಇಲ್ಲಿ ಬಿಲ್ಡಿಂಗಿಗೆ ಬಳಸ್ತಕ್ಕಂಥ ರಾಡ್ಗಳು, ಯಾವುದೇ ರಾಡ್ಗಳು ಸಂಬಂಧಪಟ್ಟ ಗೇಜ್ ಇಲ್ಲದೇ ಅದನ್ನು ಕೇವಲ ಬಿಲ್ಡಿಂಗ್ ನಿಲ್ಲದಕ್ಕೋಸ್ಕರನೇ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಮೂರನೇದು. ನಾಲ್ಕನೇದು ಹೇಳಬೇಕಾದ್ರೆ ಬಿಲ್ಡಿಂಗ್ನ ಕೊಠಡಿಗಳು. ಇವತ್ತು ಬಿಲ್ಡಿಂಗ್ ಒಳಗಡೆ ಇರ್ತಕ್ಕಂಥ ಕೊಠಡಿಗಳು ಇವತ್ತು ಅತ್ಯಂತ ಚಿಕ್ಕದಾಗಿರ್ತಕ್ಕಂಥದ್ದು. ಆ ಚಿಕ್ಕ ಕೊಠಡಿಗಳಲ್ಲಿ ಹೆಣ್ಮಕ್ಳು ಯಾವ ರೀತಿ ವಾಸ ಮಾಡಬೇಕು, ಎಲ್ಲಿ ವಾಸ ಮಾಡಬೇಕು? ಅಡಿಗೆ ಮನೆ ಅಲ್ಲೇ, ಇವತ್ತು ಬಾತ್ರೂಮು ಅಲ್ಲೇ, ಅಲ್ಲೇ ಹಾಲು, ಅಲ್ಲೇ ಇವತ್ತು ಬೆಡ್ರೂಮ್ ಅಂದರೆ ಇವತ್ತು ಮನುಷ್ಯ ಯಾವ ರೀತಿ ಇರಲಿಕ್ಕೆ ಸಾಧ್ಯ? ಸುಸಜ್ಜಿತೆ ಕೊಡಬೇಕಾದ್ರೆ ಒಂದಿಷ್ಟು ಸಂಪೂರ್ಣ ಇವತ್ತು ಜಾಗ ಆದರೂ ಬೇಕಲ್ವ? ಹಾಲ್ ಇಷ್ಟಿರಬೇಕು, ಬೆಡ್ರೂಮ್ ಇಷ್ಟಿರಬೇಕು, ಕಿಚನ್ ಇಷ್ಟಿರಬೇಕು. ಯಾವ ರೀತಿ ಇವತ್ತು ತಾವು ಸುಸಜ್ಜಿತೆ ಇಲ್ಲದೇ, ಒಂದು ಪ್ಲಾನಿಂಗ್ ಇಲ್ಲದೇ ಇವತ್ತು ಬಿಲ್ಡಿಂಗ್ಗಳನ್ನು ನಿರ್ಮಾಣ ಮಾಡಿದ್ದೀರಿ. ಇಷ್ಟು ಎತ್ತರದ ಬಿಲ್ಡಿಂಗ್ಗಳನ್ನ ಖರ್ಚು ಮಾಡೋಕ್ಕಿಂತಲೂ ಮುಂಚೆ ಆಲೋಚನೆ ಮಾಡಬೇಕಾಗಿರ್ತಕ್ಕಂಥ ಅಧಿಕಾರಿಗಳು ಈಗ ತಮಗೆ ಹೇಳ್ತಾ ಇದ್ದೀನಿ, ಇದು ಕೇವಲ ಲೂಟಿ.
ಈ ಕುರಿತು ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ. ಅನಿಲ್, ಕಳಪೆ ಗುಣಮಟ್ಟದ ಮನೆಗಳನ್ನ ನಿರ್ಮಾಣ ಮಾಡಲಾಗ್ತಾ ಇದ್ದು ಮುಂದಿನ ದಿನಗಳಲ್ಲಿ ಈ ಮನೆಗಳು ಸಾವಿನ ಮನೆ ಆಗೋದ್ರಲ್ಲಿ ಡೌಟೇ ಇಲ್ಲ ಅಂತಾನೆ ಹೇಳಬಹುದು. ಸದ್ಯಕ್ಕೆ ಈ ಬಿಲ್ಡಿಂಗ್ ಕಟ್ತಾ ಇದ್ದಾರಲ್ಲ ಮನೆಗಳನ್ನ, ಕಾಂಟ್ರಾಕ್ಟರ್ ಯಾರು, ಸಂಬಂಧಪಟ್ಟ ಅಧಿಕಾರಿಗಳು ಏನು ಹೇಳ್ತಿದ್ದಾರೆ, ಸ್ಥಳೀಯರು ಕೂಡ ಆರೋಪವನ್ನ ಮಾಡ್ತಿದ್ದಾರೆ, ಈ ಬಗ್ಗೆ ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ವಾ? Overall details.
ನಿಜವಾಗ್ಲೂ ಮಧು, ಏನು ರಾಯಚೂರು ನಗರದಲ್ಲಿ ರಾಜೀವ್ ಗಾಂಧಿ ವಸತಿ ನಿಯಮದ ಒಂದು ವಸತಿ ಮನೆಗಳನ್ನ ಕೂಡ 2020-21ನೇ ಸಾಲಿನಲ್ಲಿ 2419 ಮನೆಗಳು ಮಂಜೂರಾಗಿರುವಂತದ್ದು. ಮೊದಲ ಹಂತದಲ್ಲಿ 1191 ಮನೆಗಳನ್ನು ಕೂಡ ನಿರ್ಮಾಣಕ್ಕೆ ಮುಂದಾಗಿರುವಂತದ್ದು. ರಾಯಚೂರು ಹೊರವಲಯದ ಏಗ್ನೂರ್ ಸೀಮಾಂತರದ ಹಳ್ಳದ ಪಕ್ಕದಲ್ಲಿ ಇರುವಂತಹ 40 ಎಕರೆ 8 ಗುಂಟೆ ಭೂಮಿಯಲ್ಲಿ ಏನು ಸಂಪೂರ್ಣವಾಗಿ ಸೌಳು ಭೂಮಿಯಾಗಿರುವಂತದ್ದು, ಏನು ಪಕ್ಕದಲ್ಲಿನೇ ಹಳ್ಳವಿರುವಂತದ್ದು. ಅಂತ ಹಳ್ಳದಲ್ಲಿ ಕೂಡ ಇವತ್ತು ಮನೆಗಳನ್ನ ನಿರ್ಮಾಣಕ್ಕೆ ಮುಂದಾಗಿರುವಂತದ್ದು ನಗರಸಭೆ. ಯಾವ ರೀತಿ ಇವರು ಎಸ್ಟಿಮೇಟ್ ಹಾಕಿದ್ರು, ಅಲ್ಲಿ ಸ್ಥಳೀಯವಾಗಿ ಭೂಮಿ ಯಾವ ಮಟ್ಟಕ್ಕೆ ಇದೆ ಅನ್ನುವಂಥದ್ದು, ಗುಣಮಟ್ಟಕ್ಕೆ ಇದೆ ಅನ್ನುವಂಥದ್ದು ಪರಿಶೀಲನೆ ಮಾಡುವಂತದ್ದು ಸಾಕಷ್ಟು ಸ್ಥಳೀಯರ ಒಂದು ಆಕ್ರೋಶಕ್ಕೆ ಕಾರಣವಾಗಿರುವಂತದ್ದು. ಯಾಕಂತಂದ್ರೆ ನೇರವಾಗಿ ಅಲ್ಲಿ ಯಾವುದೇ ರೀತಿಯಾದಂತ ಒಂದು ಮನೆ ಕಟ್ಟಲು ಯೋಗ್ಯವಾದಂತ ಭೂಮಿ ಅಲ್ಲ ಅನ್ನುವಂಥದ್ದು ಸ್ಥಳೀಯರು ಮತ್ತೆ ಸಾಕಷ್ಟು ಹಿರಿಯರು ಕೂಡ ಹೇಳ್ತಾ ಇರುವಂತದ್ದು. ಇದರಿಂದಾಗಿ ಇವತ್ತೇನು 1191 ಮನೆಗಳನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಸಂಪೂರ್ಣವಾಗಿ ಕಳಪೆ ಮಟ್ಟಕ್ಕೆ ಆಗಿರುವಂತದ್ದು ಸ್ಥಳೀಯರ ಆರೋಪವಾಗಿದೆ. ಇನ್ನೊಂದು ಕಡೆ ಒಂದು ಮನೆಯಲ್ಲಿ ಒಂದು ಗಂಡ ಹೆಂಡತಿ ಇದ್ರೆ ಬಿಟ್ರೆ ಮತ್ತೆ ಮಕ್ಕಳಿಗೂ ಇರುವಂತಹ ಸ್ಥಳವೂ ಕೂಡ ಅಲ್ಲ ಅನ್ನುವಂಥದ್ದು. ಅಲ್ಲಿ ಬರೀ ಕೇವಲ ಸ್ವಲ್ಪ ಜಾಗದಲ್ಲಿಯೇ ಒಂದು ಬೆಡ್ರೂಮು, ಹಾಲನ್ನು ಮತ್ತೆ ಕಿಚನ್ ಅನ್ನು ಅಲ್ಲಿ ಮನೆಯಲ್ಲಿ ನಿರ್ಮಾಣ ಮಾಡಿರುವಂತದ್ದು. ಎಷ್ಟರ ಮಟ್ಟಿಗೆ ಈ ಜನರು ಯೋಗ್ಯವಾಗಿ ಇರಲು ಸಾಧ್ಯ ಅನ್ನುವಂಥದ್ದು ಸಾಕಷ್ಟು ಸ್ಥಳೀಯರ ಪ್ರಶ್ನೆ ಆಗಿದೆ. ಇದರಿಂದ ಯಾವೆಲ್ಲ ರೀತಿಯಾಗಿ ಎಸ್ಟಿಮೇಟ್ ಹಾಕಿ ಈ ಮನೆಗಳನ್ನು ನಿರ್ಮಾಣ ಮಾಡಿದರೆ, ಯಾರು ಇಂಜಿನಿಯರ್ ಈ ಪ್ಲಾನ್ ಅನ್ನು ಮಾಡಿಕೊಟ್ಟಿದ್ದಾರೆ ಅನ್ನುವಂಥದ್ದು ಸ್ಥಳೀಯರ ಆಕ್ರೋಶವಾಗಿದೆ. ಏನೋ ರಾಯಚೂರಿನ ಮಾನ್ವಿ ಎಂ ಈರಣ್ಣ ಅನ್ನುವಂಥವ್ರು ಕಾಂಟ್ರಾಕ್ಟರ್ ಅನ್ನು ತೆಗೆದುಕೊಂಡಿರುವಂತದ್ದು. ರಾಯಚೂರಿನ ನಗರ ಶಾಸಕರಾದಂತಹ ಶಿವರಾಜ್ ಪಾಟೀಲ್ ಅವರ ನೇತೃತ್ವದಲ್ಲಿ ಕೂಡ ಈ ಮನೆಗಳನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಆದ್ರೆ ಸಂಪೂರ್ಣವಾಗಿ ಕಳಪೆ ಮಟ್ಟ ಇರುವಂತಹ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಈ ಮನೆಗಳು ಯಾವುದೇ ರೀತಿಯಾದಂತಹ ಇರಲು ಯೋಗ್ಯವಾಗಲ್ಲ ಅಂತ ಅನ್ನುವಂಥದ್ದು ಎಲ್ಲಾ ರೀತಿಯಾದಂತ ಎಲ್ಲರೂ ಕೂಡ ಹೇಳ್ತಾ ಇರುವಂತದ್ದು. ಅಲ್ಲಿ ಏನು ಇಲ್ಲ, ಇಲ್ಲಿಯಾದ್ರೂ ಕೂಡ ಇಷ್ಟು ಆರೋಪ ಮಾಡಿದ್ರು ಕೂಡ ಸ್ಥಳೀಯ ಅಧಿಕಾರಿಗಳು ಯಾಕೆ ಅಲ್ಲಿ ಸ್ಥಳ ಹೋಗಿ ಮತ್ತೆ ಆ ಮನೆಗಳು ನಿರ್ಮಾಣ ಹಂತದಲ್ಲಿ ಇರುವಂತ ಮನೆಗಳಿಗೆ ವಿಸಿಟ್ ಮಾಡಿ ಯಾಕೆ ಆ ಒಂದು ತನಿಖೆ ಮಾಡ್ತಾ ಇಲ್ಲ ಅನ್ನೋದು ಅನುಮಾನಕ್ಕೀಡಾಗಿರುವಂತದ್ದು. ಏನು ಒಂದು ಸರ್ಕಾರ ಹಣವನ್ನು ಪೋಲ್ ಮಾಡಲು ಮತ್ತೆ ಲೂಟಿ ಹೊಡೆಯಲು ಈ ಕೆಲಸ ಮುಂದಾಗಿದ್ದಾರ ಅನ್ನುವಂಥದ್ದು ಸಾಕಷ್ಟು ಅನುಮಾನಕ್ಕೀಡಾಗಿರುವಂತದ್ದು Madhu.
Yes, thank you Anil ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.